ಸಮಗ್ರ ಕನ್ನಡಿಗರ ಬೇಡಿಕೆಯ ಬಗ್ಗೆ ಇಡೀ ರಾಜ್ಯಾದ್ಯಂತ ಈಡ್ಗಾಯ್ ಒಡೆಯುವ ವಿನೂತನ ಚಳುವಳಿಯನ್ನು ಆರಂಭ ಮಾಡಿದ್ದೇವೆ. ಇವತ್ತು ಬೆಂಗಳೂರಿಂದ ಮೈಸೂರವರೆಗೂ ಈಡ್ಗಾಯ್ ಒಡೆಯಲಾಗಿದೆ. ಮೂವತ್ತನೇ ತಾರೀಕು ಮೇ ಮೂವತ್ತು ಅಖಂಡ ಕರ್ನಾಟಕ ಈಡ್ಗಾಯ್ ಚಳುವಳಿ ಹುಬ್ಬಳ್ಳಿಯಲ್ಲಿ, ಧಾರವಾಡದಲ್ಲಿ, ಬಿಜಾಪುರದಲ್ಲಿ, ಬಾಗಲಕೋಟೆಯಲ್ಲಿ, ರಾಯಚೂರಿನಲ್ಲಿ, ಬಳ್ಳಾರಿಯಲ್ಲಿ, ವಿಜಯನಗರದಲ್ಲಿ, ಎಲ್ಲ ಕಡೆ ಉತ್ತರ ಕರ್ನಾಟಕ ಉದ್ದಗಲಕ್ಕೂ ಹೈದರಾಬಾದ್ ಉದ್ದಗಲಕ್ಕೂ ಸಮಗ್ರ ನಾಡಿನ ಅಭಿವೃದ್ಧಿಗಾಗಿ, ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ, ಬೆಳಗಾವಿಯ ಸಮಗ್ರ ಅಭಿವೃದ್ಧಿಗಾಗಿ ಎಂ ಎಸ್ ಅನ್ನು ನಿಷೇಧ ಮಾಡಬೇಕು ಅಂತೇಳಿ ಒತ್ತಾಯ ಮಾಡೋದಕ್ಕಾಗಿ, ಮಹದಾಯಿ ಕಳಸಾ ಬಂಡೂರಿಗಾಗಿ ಈಗ ಇಡೀ ರಾಜ್ಯದಲ್ಲಿ ಗಡಿನಾಡನ್ನು ಮರ್ತಿದ್ದಾರೆ ಎಲ್ಲ ಸರ್ಕಾರಗಳು. ಕಾಸರಗೋಡ್ ಕನ್ನಡದ ಗಂಡು ಮೆಟ್ಟಿದ ನೆಲ, ಅಲ್ಲಿ ಶಾಲೆಗಳು ಕನ್ನಡವನ್ನು ಕಡೆಗಾಣಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ನಮ್ಮ ಸರ್ಕಾರ ಏನೂ ಮಾತಾಡಿಲ್ಲ. ಹೊಸೂರು ಅದೇ ಪರಿಸ್ಥಿತಿ, ತಾಳ್ವಾಡಿ ಅದೇ ಪರಿಸ್ಥಿತಿ, ಅಕ್ಕಲಕೋಟೆ ಅದೇ ಪರಿಸ್ಥಿತಿ, ಮಡಕಶಿರ ಅದೇ ಪರಿಸ್ಥಿತಿ, ಸೊಲ್ಲಾಪುರ ಅದೇ ಪರಿಸ್ಥಿತಿ. ಇದೆಲ್ಲವೂ ಕರ್ನಾಟಕ ಸರ್ಕಾರಕ್ಕೆ ಗೊತ್ತೇ ಇಲ್ಲ. ಬೆಳಗಾವಿ ಅಂತೂ ಸಂಪೂರ್ಣ ಮರಾಠಿಗಳ ದಾಂಧಲೆ ಜಾಸ್ತಿ ಆಗಿದೆ. ಎಂ ಎಸ್ ನಿಷೇಧ ಮಾಡಲೇಬೇಕು. ಮುಂದಿನ ತಿಂಗಳು ತಾಳ್ವಾಡಿ ಕರ್ನಾಟಕ ಸೇರಬೇಕು ಅಂತೇಳಿ ಚಾಮರಾಜನಗರದ ಗಡಿಯಲ್ಲಿ ತಮಿಳುನಾಡು ಗಡಿ ಮುತ್ತಿಗೆ ಮುಂದಿನ ತಿಂಗಳು ತಾಳ್ವಾಡಿ ಕರ್ನಾಟಕ ಸೇರಬೇಕು ಅಂತೇಳಿ ಕರ್ನಾಟಕದ ಸಮಗ್ರ ಬೇಡಿಕೆಗಳು ಈಡೇರಬೇಕಾಗಿದೆ. ಹಿಂದಿ ಬೇಡವೇ ಬೇಡ. ರಾಜ್ಯಪಾಲರು ಮುಂದಿನ ಆಯವ್ಯಯದಲ್ಲಿ ಇನ್ ಹಿಂದಿಯನ್ನು ಭಾಷಣ ಮಾಡೋದಾದರೆ, ಈಗಾಗಲೇ ಮೂರು ಬಾರಿ ಭಾಷಣ ಮಾಡಿದ್ದಾರೆ. ಅವ್ರ ಬಗ್ಗೆ ನನಗೆ ಒಳ್ಳೆಯ ಗೌರವ ಇದೆ. ನಮ್ಮ ರಾಜ್ಯದ ಒಬ್ಬ ಶಾಸಕರು ಒಬ್ಬ ವಿಧಾನ ಪರಿಷತ್ ಸದಸ್ಯರು ನೀವು ಯಾಕೆ ಹಿಂದಿಲಿ ಮಾತಾಡ್ತೀರಿ ಅಂತ ಕೇಳಲಿಲ್ಲ, ಸರ್ಕಾರನೂ ಕೇಳಲಿಲ್ಲ, ಮುಖ್ಯಮಂತ್ರಿಗಳು ಕೇಳಲಿಲ್ಲ. ಅದೇ ತಮಿಳ್ನಾಡಾಗಿದ್ದರೆ ಅವರು ಏನು ರಾಜ್ಯಪಾಲರಿಗೆ ಯಾವ ಗೌರವನೂ ಕೊಡ್ತಿರಲಿಲ್ಲ. ಇಲ್ಲಿ ರಾಜ್ಯಪಾಲರು ಒಳ್ಳೆಯವರೇ, ಅವ್ರ ಬಗ್ಗೆ ಗೌರವ ಇದೆ. ಆದರೆ ಅವರು ಹಿಂದಿಯಲ್ಲಿ ಭಾಷಣ ಮಾಡೋದಾದರೆ ನಮ್ಮ ರಾಜ್ಯದಿಂದ ಅವರನ್ನು ಹಿಂದಕ್ಕೆ ಕರೆಸ್ಕೊಳ್ಳಿ, ಇದು ಬಹಳ ಗಂಭೀರವಾದ ಪರಿಸ್ಥಿತಿ. ಬ್ಯಾಂಕುಗಳಲ್ಲಿ ಹಿಂದಿ ಇರೋಕೂಡ್ದು, ಬ್ಯಾಂಕುಗಳು ಕನ್ನಡಿಗರಲ್ಲಿ ಉದ್ಯೋಗ ಆಗಲೇಬೇಕು, ರೈಲ್ವೆ ಕನ್ನಡಿಗರಲ್ಲಿ ಉದ್ಯೋಗ ಆಗಲೇಬೇಕಾಗಿದೆ. ಈ ಪರಿಸ್ಥಿತಿ ಬಹಳ ತೀವ್ರ ಆಗಿರೋದ್ರಿಂದ ನಮ್ಮ ರಾಜ್ಯದ ಬೇಡಿಕೆಗಳು ತೀವ್ರವಾಗಿ ಕಡೆಗಾಣಿಸಲಾಗಿದೆ. ಕೇಂದ್ರ ಸರ್ಕಾರ ಕರ್ನಾಟಕವನ್ನು ಕಡೆಗಾಣಿಸ್ತಾ ಇದ್ದಾರೆ. ಇದಕ್ಕಾಗಿ ಕನ್ನಡ ಚಳುವಳಿ ವಾಟಾಳ್ ಪಕ್ಷ ಇಡೀ ರಾಜ್ಯಾದ್ಯಂತ ನಿರಂತರವಾಗಿ ಒಂದೇ ಸಮನೆ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಮುಂದಿನ ತಿಂಗಳು ಭಾರೀ ಹೋರಾಟ, ಚಾಮರಾಜನಗರದ ಗಡಿಯನ್ನು ಮುಚ್ಚುತ್ತೇವೆ. ಇದು ಬಹಳ ಗಂಭೀರವಾಗಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಸುಮಾರು ನಮಗೆ ಎಂ ಎಸ್ ನಿಷೇಧ ಮಾಡಲೇಬೇಕು, ಗಡಿನಾಡು ಬೆಳಗಾವಿ ಅಭಿವೃದ್ಧಿ ಆಗಲೇಬೇಕು, ಕನ್ನಡಿಗರಿಗೆ ಉದ್ಯೋಗ ಸಿಗಲೇಬೇಕು, ಗ್ರೇಟರ್ ಬ್ಯಾಂಗ್ಳೂರ್ ಬೇಡವೇ ಬೇಡ, ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಲೇಬೇಕು, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಬೇಕು, ಇಡೀ ರಾಜ್ಯದ ಗಡಿಗಳು ಬೆಳವಣಿಗೆ ಆಗಬೇಕು, ಹಿಂದುಳಿದ ಗಡಿ ಪ್ರದೇಶ ಚಾಮರಾಜನಗರ ಅಭಿವೃದ್ಧಿ ಆಗಬೇಕು. ಮೊನ್ನೆ ಚಾಮರಾಜನಗರದಲ್ಲಿ ಮಂತ್ರಿಮಂಡಲ ಸಭೆ ಮಾಡಿದ್ದಾರೆ, ಏನೂ ಇಲ್ಲ ಚಾಮರಾಜನಗರಕ್ಕೆ, ಏನೇನು ಇಲ್ಲ. ಮೊದಲು ಹೆಂಗಿತ್ತು ಚಾಮರಾಜನಗರ ಹಾಗೇ ಇದೆ. ಚಾಮರಾಜನಗರದ ಬೆಳವಣಿಗೆಗೆ ವಿಶೇಷವಾಗಿ ಪ್ಯಾಕೇಜ್ ಕೊಡಬೇಕಾಗಿತ್ತು, ಪ್ಯಾಕೇಜ್ ಕೊಡಲಿಲ್ಲ. ಇದ್ರ ಜೊತೆಗೆ ಮಹದೇಶ್ವರ ಬೆಟ್ಟದಲ್ಲಿ ಮಂತ್ರಿಮಂಡಲ ಸಭೆ ಯಾಕೆ? ಹೋಗಿ ಮಹದೇಶ್ವರ ಬೆಟ್ಟದಲ್ಲಿ ನೀವು ಪೂಜೆ ಮಾಡಿ, ತಪ್ಪೇನಿಲ್ಲ. ಈಗ ಸಿದ್ದರಾಮಯ್ಯನವರಿಗೆ ಬಹಳ ಪೂಜೆ ಬಗ್ಗೆ ಗೌರವ ಬಂದ್ಬಿಟ್ಟಿದೆ. ಕುಂಕುಮ ಹಚ್ಕೊಳ್ತಾರೆ, ತೀರ್ಥ ಕುಡಿತಾರೆ, ಮಂಗಳಾರತಿ ಹಾಕ್ತಾರೆ. ಭಾರಿ ಮೊದಲು ನಾನು ನೋಡೇ ಇರಲಿಲ್ಲ. ಇತ್ತೀಚೆಗೆ ಒಂದು ಎರಡು ವರ್ಷದ ಈಚೆಗೆ ಮಾತೇತ್ರ ದೇವಸ್ಥಾನಕ್ಕೆ ಹೋದ ತಕ್ಷಣ ಜೇಬು ಕೈ ಹಾಕ್ತಾರೆ, ದೇವಸ್ಥಾನಕ್ಕೆ ಹೋದ ತಕ್ಷಣ ಕುಂಕುಮ ಹಚ್ಕೋತಾರೆ. ನಾನು ಅದನ್ನು ವಿರೋಧ ಮಾಡ್ತಾ ಇಲ್ಲ. ಬಟ್ ಈ ಈ ಒಂದು ಬದಲಾವಣೆ ಆದ್ರಲ್ಲ ಸಿದ್ದರಾಮಯ್ಯನವರು, ಅದಕ್ಕೆ ನನಗೆ ಭಾಳ ಖುಷಿಯಾಗಿದೆ. ನಿನ್ನೆ ಮಹದೇಶ್ವರನ ಬೆಟ್ಟದಲ್ಲಿ ನೀವು ಪೂಜೆ ಮಾಡಿಸ್ಕೊಂಡು ಚಾಮರಾಜನಗರದಲ್ಲಿ ಸಚಿವ ಸಂಪುಟ ಸಭೆ ಮಾಡಬೇಕಾಗಿತ್ತು. ಯಾಕೆ ನೀವು ಮಾಡಲಿಲ್ಲ ಅಂದರೆ ಮೂಢನಂಬಿಕೆ. ನಿಮ್ಮ ಕ್ಯಾಬಿನೆಟ್ಲಿ ಸುಮಾರು ಉಪಮುಖ್ಯಮಂತ್ರಿಯಿಂದ ಹಿಡಿದು ಒಂದು ಹತ್ತು ಜನ ಚಾಮರಾಜನಗರಕ್ಕೆ ಬರೋದಕ್ಕೆ ಹಿಂದು ಮುಂದು. ಕಾರಣ ಏನು? ಚಾಮರಾಜನಗರ ಬಂದ್ಬಿಟ್ರೆ ಇವ್ರ ಅಧಿಕಾರ ಹೊರಟೋಗುತ್ತೆ ಅಂತ. ಬಹಳ ಕೆಟ್ಟ ಮೂಢನಂಬಿಕೆ. ಅಲ್ಲಿ ಅಂಥ ಪರಿಸ್ಥಿತಿ ಇಲ್ಲ. ಮಹದೇಶ್ವರನ ಬೆಟ್ಟ, ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟ ಮತ್ತು ಚಾಮರಾಜೇಶ್ವರ ದೇವಸ್ಥಾನ, ಗಡಿನಾಡು, ಹಿಂದುಳಿದ ಗಡಿ ಪ್ರದೇಶ, ಇದಕ್ಕೆ ಒಂದು ರೀತಿ ಅಗೌರವ ಆಗುತ್ತೆ. ನೀವು ಕ್ಯಾಬಿನೆಟ್ ಅಲ್ಲೇ ಮಾಡಬೇಕಾಗಿತ್ತು. ಮಾಡಿ ಮೊದಲು ಚಾಮರಾಜನಗರಕ್ಕೆ ನೀವು ಕನಿಷ್ಠ ಮನೆ ಇಲ್ಲದವರಿಗೆ ಮನೆಗಾಗಿ ಕನಿಷ್ಠ ನೀವು ಐದು ಸಾವಿರ ಮನೆಗಳನ್ನು ಮೋಳೆಗಳು, ಉಪ್ಪಾರ ಜನಾಂಗ, ನಾಯಕ್ ಜನಾಂಗ, ಪರಿಶಿಷ್ಟ ವರ್ಗದವರು, ಬಡವರು, ಯಾವುದೇ ಜಾತಿ ಆಗಿರಲಿ, ಒಕ್ಕಲಿಗರಾಗಲಿ, ಲಿಂಗಾಯತರಾಗಲಿ, ಯಾರೇ ಆಗಿರಲಿ, ಕನಿಷ್ಠ ಈ ಒಂದು ವರ್ಷ ಮೊದಲು ಐದು ಸಾವಿರ ಮನೆಗಳನ್ನು ಕೊಡ್ತೇನೆ ಅಂತ ಹೇಳಬೇಕಾಗಿತ್ತು. ಈಗ ನೀವು ಹೇಳ್ತಾ ಇದ್ದೀರಿ ಸ್ಟೇಡಿಯಂ, ನಾನಿದ್ದಾಗಲೇ ಮಾಡಿದ್ದು ಸ್ಟೇಡಿಯಂ. ಆ ಸ್ಟೇಡಿಯಂಗೆ ಆವಾಗ ಹದಿನೈದು ಕೋಟಿ ನಾನೇ ಕೊಟ್ಟಿದ್ದೆ. ಇವತ್ತು ಆ ಸ್ಟೇಡಿಯಂ ಹಾಳು ಮಾಡಿದ್ರಿ. ಜೋಡಿ ರಸ್ತೆ ನಾನೇ ಮಾಡಿದ್ದು, ಜಿಲ್ಲಾ ಆಫೀಸ್ ನಾನೇ ಮಾಡಿದ್ದು, ಜಿಲ್ಲೆ ನಾನೇ ಮಾಡಿದ್ದು. ಆದರೆ ಇವತ್ತು ಪರಿಸ್ಥಿತಿ ಕಾವೇರಿ ನೀರು.
ಕಾವೇರಿ ನೀರು ಟಿ ನರಸೀಪುರದಿಂದ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.